ಒಂದು ಒಂದೇ ಭಾರತ ಅದ್ರ ಜೊತೆಗೆ ನಿಮ್ಗೆ ಇನ್ನೂ ಒಳ್ಳೆಯ ಕೊಡುಗೆಯನ್ನು ರಾಷ್ಟ್ರದ ಪ್ರಧಾನ ಮಂತ್ರಿಗಳು ನಮ್ಮ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರು ಇನ್ನೊಂದು ಎರಡು ಮೂರು ತಿಂಗಳಲ್ಲೇ ನಿಮಗೆ ನೀಡುವುದರ ಆದ್ರಿಂದ ಒಂದೇ ಭಾರತ್ ಬರ್ತದೆ ಬೆಂಗಳೂರಿಗೆ ಎಷ್ಟು ಆದ್ಯತೆನೋ ಮೈಸೂರಿಗೂ ಕೂಡ ಅದೇ ಆದ್ಯತೆ ಕೊಡಬೇಕು ಅನ್ನೋದು ನಮ್ಮ ಆಶಯ ಇದೆ ಅಂತ ಆಶಯದಲ್ಲಿ ಒಂದೇ ಭಾರತ್ ಸೇರಿ ಸ್ಲೀಪಿಂಗ್ ಸೇರಿ ನಾವು ಯಾವ್ಯಾವದ ಆದ್ಯತೆ ಕೊಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಎಷ್ಟು ಇದು ಮಹಾರಾಜ ಮೈಸೂರು ಕಾಲದಿಂದನೂ ಪ್ರೀತೇಶ್ವರ್ ಕಾಲದಿಂದ ಇರ್ತಕ್ಕಂಥ ಒಂದು ಲೈನು ಇದಕ್ಕೆ ಇನ್ನೂ ಆದ್ಯತೆ ಕೊಡ್ತಕ್ಕಂಥ ಕೆಲಸದಲ್ಲಿ ನಾವು ಮುಂದಾಗಿದ್ದೀವಿ ಈಗಾಗಲೇ ತುಮಕೂರು ಬೆಂಗಳೂರು ನಾಲ್ಕು ಪಥದ ರಸ್ತೆ ಇದಕ್ಕೆ ಡಿ ಪಿ ಆರ್ ಆಗಿ ಅದು ಟೆಂಡರ್ಗೆ ಹೋಗ್ತಾ ಇದೆ ಅದೇ ರೀತಿ ನಾವು ಬೆಂಗಳೂರು ಮತ್ತು ಮೈಸೂರಿನ ಜನಸಂದರಣಿಯನ್ನು ಗಮನದಲ್ಲಿಟ್ಕೊಂಡು ಏನೀಗಾಗಲೇ ಕೇರಳದಲ್ಲಿ ನಾವು ಕೂಡ ಕೇರಳದಲ್ಲಿ ಕೂಡ ಇನ್ನೂರು ಕಿಲೋಮೀಟ್ರ್ಗೂ ಮೇಲ್ಪಟ್ಟು ನಾಲ್ಕು ಪಥದನ್ನು ಮಾಡ್ತಕ್ಕಂಥದ್ದು ಭಾರತದಲ್ಲಿ ಇರ್ತಕ್ಕಂಥ ಯಾವ್ಯಾವುದು ನಗರಗಳಿವೆ ಕೇವಲ ನಮ್ಮ ಪಕ್ಷದ ಇರ್ತಕ್ಕಂಥದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ನಗರಗಳು ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋದು ರಾಷ್ಟ್ರದ ಪ್ರಧಾನಿಗಳ ಆಶೆ ಆಗಿದೆ ನನಗನ್ನಿಸ್ತದೆ ತುಮಕೂರು ಬೆಂಗಳೂರು ಮೈಸೂರು ಇವೆಲ್ಲವೂ ಕೂಡ ಒಂದೇ ನಾಡ್ಯದ ಎರಡು ಮುಖಗಳಾಗಿ ಎಷ್ಟು ಮಟ್ಟಿಗೆ ನಾವು ಅದನ್ನು ಕೊಂಡೊಯ್ಬೋದು ಕೊಂಡೊಯ್ತಕ್ಕಂಥ ಕೆಲಸ ಮಾಡ್ತೀವಿ ಮೈಸೂರು ಎಷ್ಟು ಮಟ್ಟಿಗೆ ಜಾಸ್ತಿ ಬೆಳೀತದೋ ಅಷ್ಟು ಬೆಂಗಳೂರಿನ ಒತ್ತಡ ಕಡಿಮೆ ಆಗ್ತದೆ ತುಮಕೂರು ಎಷ್ಟು ಮಟ್ಟಿಗೆ ಬೆಳೀತದೋ ಅಷ್ಟು ಮಟ್ಟಿಗೆ ತುಮಕೂರು ಬೆಂಗಳೂರಿನ ಒತ್ತಡ ಕಡಿಮೆ ಆಗ್ತದೆ ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ನಾವು ಈ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡಿದ್ದೀವಿ